ಮನಸ್ಸಿನ ಶಾಂತಿಗಾಗಿ ಬನ್ನಿ, ಒಮ್ಮೆ ಪ್ರವಾಸಕ್ಕೆ ಹೋಗಿ ಬರೋಣ. ನಿತ್ಯವೂ ಅದೇ ಕಾಫಿ, ಅದೇ ಟಿಫಿನ್, ಅದೇ ಆಫೀಸ್, ಅದೇ ಜೀವನ. ಬೋರ್ ಎನಿಸುತ್ತದೆ ಅಲ್ಲವೇ? ಇವೆಲ್ಲ ಇಲ್ಲದೆ ಜೀವಿಸುವುದು ಕಷ್ಟವೆನಿಸಿದರೂ ನಾಲ್ಕು ದಿನ ರಜಾ ಹಾಕಿ ಬ್ರೈನ್ ವೆಕೇಶನ್ಗೆ ಹೋಗಿ ಬನ್ನಿ. ಜೀವನವು ನೂತನವೆನಿಸಿ ಉಲ್ಲಾಸದಿಂದ ನಿಮಗೆ ನೀವೇ ಹೀರೋನಂತೆ ಗಾಳಿಯಲ್ಲಿ ತೇಲುತ್ತಿದ್ದೇವೆ ಅನ್ನಿಸುವುದಂತೂ ಗ್ಯಾರಂಟಿ. ನಮ್ಮ ಹಿಂದಿನ ತಲೆಮಾರಿನೊಂದಿಗೆ ಹೋಲಿಸಿದರೆ ಇಂದು ತುಂಬ ಸೌಕರ್ಯಗಳಿವೆ. ದೊಡ್ಡ ಮನೆ, ಕಾರು, ಉತ್ತಮ ಶಾಲೆಗಳು, ಆನ್ಲೈನ್ ಶಾಪ್ಗಳು, ಆರ್ಡರ್ ಕೊಟ್ಟರೆ ಸಾಕು ಮನೆಗೆ ಬರುವ ಭೋಜನಗಳು. ಆದರೆ ಹಲವು ಮಂದಿಯಾದರೂ ಒಟ್ಟಿಗೆ ಸೇರಿ ಸಂತೋಷದಿಂದ ಕಳೆಯುವ ಕ್ಷಣಗಳು ಕಡಿಮೆಯಾಗುತ್ತಿವೆ. ಕುಟುಂಬದಲ್ಲಿ ನಾಲ್ಕು ಮಂದಿ ಇದ್ದರೆ ನಾಲ್ವರಿಗೂ ನಾಲ್ಕು ಪ್ರಪಂಚ. ಊಟದ ಸಮಯವು ಟಿವಿಯೊಂದಿಗೆ ಮುಗಿಯುತ್ತದೆ. ನಮ್ಮ ಬಗ್ಗೆಯೇ ನಾವು ಆಲೋಚಿಸುವ ಪರಿಸ್ಥಿತಿ ಇಲ್ಲವಾಗಿ ಹೈಟೆಕ್ ಜೀವನವೇ ಸಹಜವಾಗುತ್ತಿದೆ. ನಮ್ಮ ದೇಶವೊಂದೇ ಇದಕ್ಕೆ ನಿದರ್ಶನವಲ್ಲ. ಟಾಸ್ಕ್ಗಳು, ಡೆಡ್ಲೈನ್ಗಳ ಮೇಲೆಯೇ ಪ್ರಪಂಚ ನಡೆಯುತ್ತಿದೆ. ಬೆಳಿಗ್ಗೆ ಎದ್ದೇಳುವುದರ ಮೊದಲ್ಗೊಂಡು ಹಿಂದಿನಿಂದ ಯಾರೋ ತಳ್ಳುತ್ತಿದ್ದಾರೇನೋ ಎಂಬಂತೆ ಓಟ. ಬಹುಮಂದಿಯದು ಇದೇ ಪರಿಸ್ಥಿತಿ. ಮನೆಯಲ್ಲಿ ಕೆಲಸಗಳನ್ನು ನೋಡಿಕೊಳ್ಳಬೇಕು, ಮಕ್ಕಳನ್ನು ಶಾಲೆಗೆ ಕಳುಹಿಸಬೇಕು, ಆನ್ಲೈನ್ನಲ್ಲಿ ಸಾಮಾನುಗಳಿಗೆ ಆರ್ಡರ್ ಮಾಡಬೇಕು, ಆಫೀಸ್ನಲ್ಲಿ ಅಂದಂದಿನ ಕೆಲಸವನ್ನು ಪೂರ್ತಿ ಮಾಡಬೇಕು, ಸಾಯಂಕಾಲ ಫ್ರೆಂಡ್ನ ಬರ್ತಡೆಗೆ ಹೋಗಬೇಕು. ಹೇಗೆ ದಿನವಿಡೀ ತುಂಬ ಕೆಲಸಗಳು. ಇದರಿಂದ ಸ್ವಲ್ಪ ವಿರಾಮ ಪಡೆಯಲು ರಜಾ ಹಾಕಿ ಎಲ್ಲಿಯಾದರೂ ಪ್ರವಾಸ ಹೋಗಬೇಕೆಂದುಕೊಂಡರೂ ಅಂತಹ ಇತರ ಖರ್ಚಿಗೆ ಹಣ ಹೊಂದಿಸುವುದು ಹೇಗೆ ಎಂದು ಹೇಳುವವರೇ ಹೆಚ್ಚು. ಅದರಿಂದಾಗಿಯೇ ತಲೆ ಬಿಸಿಯಾಗುತ್ತದೆ. ಹಿಂದೆಂದೂ ಇಲ್ಲದ ರೀತಿ ವಯಸ್ಸಿನ ಭೇದವನ್ನು ಲೆಕ್ಕಿಸದೆ ಹೃದಯಾಘಾತದಿಂದ ಜನರು ಪ್ರಾಣ ಕಳೆದುಕೊಳ್ಳುತ್ತಿದ್ದಾರೆ. ಇದರ ಜೊತೆಗೆ ಜೀವನ ಶೈಲಿಗೆ ಸಂಬಂಧಿಸಿದ ಕಾಯಿಲೆಗಳು ದಾಳಿ ಮಾಡುತ್ತಿದೆ. ಅದರಿಂದಾಗಿ ಆಧುನಿಕ ಬದುಕಿಗೆ ತಕ್ಷಣದ ಮಂತ್ರವೆಂದರೆ ವಿಶ್ರಾಂತಿ. ಶಾರೀರಿಕವಾಗಿ ಅಷ್ಟೇ ಅಲ್ಲದೆ ಇನ್ನು ಪ್ರಮುಖವಾಗಿ ಮೆದುಳಿಗೂ ವಿಶ್ರಾಂತಿ ಬೇಕೇ ಬೇಕು. ಮೆದುಳಿಗೆ ರೆಸ್ಟಾ? ಅಸಾಧ್ಯ ಅನಿಸುತ್ತದೆಯಲ್ಲವೇ? ಆದರೆ ಇದೇ ಬ್ರೈನ್ ವೆಕೇಶನ್ ರೂಪದಲ್ಲಿ ಹೊಸ ತಲೆಮಾರನ್ನು ಹೆಚ್ಚು ಆಕರ್ಷಿಸುತ್ತಿದೆ.
ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ನಿದ್ದೆಗೆ ಹೋಗುವವರೆಗೆ ಮೆದುಳನ್ನು ಅನೇಕ ತರಹದ ಆಲೋಚನೆಗಳು ಸುತ್ತುಕೊಂಡಿರುತ್ತವೆ. ಅವುಗಳಿಗೆ ತಕ್ಕಂತೆ ಏನು ಮಾಡಬೇಕು, ಏನನ್ನು ಮಾಡಬಾರದು ಎಂದು ನಿರಂತರವಾಗಿ ಸೂಚನೆಗಳನ್ನು ಕೊಡುವುದರಲ್ಲಿ ಮೆದುಳು ಕಾರ್ಯನಿರತವಾಗಿರುತ್ತದೆ. ನಿರಂತರ ಆಲೋಚನೆಯಿಂದಾಗಿ ಬೇಸರ ಕೂಡ ಆಗುವುದುಂಟು. ತಕ್ಷಣವೇ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಕಷ್ಟವೆನಿಸುತ್ತದೆ. ತಡವರಿಕೆ ಶುರುವಾಗುತ್ತದೆ. ಸರಿಯಾಗಿ ಅದೇ ಸಮಯಕ್ಕೆ ಮೆದುಳನ್ನು ವಿಹಾರಕ್ಕೆ ಕರೆದುಕೊಂಡು ಹೋದರೆ ಸಾಂತ್ವನ ಲಭ್ಯವಾಗುತ್ತದೆ, ಮತ್ತೆ ಚುರುಕುತನ ದೊರೆತಂತಾಗುತ್ತದೆ. ಬ್ರೈನ್ ವೆಕೇಶನ್ಗಾಗಿ ಯಾವುದಾದರೂ ಹೊಸ ಸ್ಥಳಕ್ಕೆ ಹೋಗಬೇಕೆಂದೇನಿಲ್ಲ. ಧ್ಯಾನ, ಪುಸ್ತಕ ಪಠಣ, ನೇಚರ್ ವಾಕ್, ಯೋಗ, ಖಾಲಿಯಾಗಿ ಕುಳಿತುಕೊಳ್ಳುವುದು, ಬಾಲ್ಯದ ಮಿತ್ರರನ್ನು ಭೇಟಿಯಾಗುವುದು, ಕೊಠಡಿಯಲ್ಲಿ ಏಕಾಂತವಾಗಿ ಇರುವುದು, ಈ ಕ್ರಿಯೆಗಳು ಸಹ ಬ್ರೈನ್ ವೆಕೇಶನ್ನ ಪರದಿಗೊಳಪಡುತ್ತವೆ. ಆದರೆ ಮನೆಯ ಪರಿಸರ, ಆಫೀಸ್ ವಾತಾವರಣವು ದಿನವೂ ಮಾಮೂಲಿಯಾಗಿರುತ್ತದೆ. ಒಂದು ವಿಧದಲ್ಲಿ ಅವೇ ನಮ್ಮ ಒತ್ತಡ, ಆಂದೋಲನಗಳಿಗೆ ಕಾರಣವಾಗುವುದುಂಟು. ಆದುದರಿಂದ ಅಂತಹ ಪರಿಸರದಲ್ಲಿ ಮೆದುಳು ಎಷ್ಟರ ಮಟ್ಟಿಗೆ ಉಪಶಮನವನ್ನು ಹೊಂದುತ್ತದೆ ಎಂಬುದು ಪ್ರಶ್ನಾರ್ಹ. ಅದಕ್ಕಾಗಿ ಹೊರಗಿನ ಪ್ರವಾಸಗಳಿಂದ ಸತ್ಫಲಿತಗಳು ದೊರೆಯುತ್ತವೆ ಎಂಬುದು ಅಧ್ಯಯನಗಳಿಂದ ದೃಢಪಟ್ಟಿದೆ. ಯಾವುದಾದರೂ ಕೆಲಸವನ್ನು ಮಾಡುತ್ತಿರುವಾಗ ನಮ್ಮ ದೃಷ್ಟಿಯೆಲ್ಲ ಅಲ್ಲೇ ಕೇಂದ್ರೀಕೃತವಾಗಿರುತ್ತದೆ. ಅದರಿಂದಾಗಿ ಸ್ವಲ್ಪ ಹೊತ್ತಿನ ನಂತರ ಮೆದುಳು ಒತ್ತಡಕ್ಕೆ ಸಿಲುಕುತ್ತದೆ. ಇದೇ ಸೂತ್ರವು ಸಾಮಾನ್ಯ ವಿಷಯಗಳಿಗೂ ಅನ್ವಯವಾಗುತ್ತದೆ. ಮೊಬೈಲ್ ಮೆಸೇಜ್ಗಳು, ಸೋಷಿಯಲ್ ನೆಟ್ವರ್ಕ್ ವಿಷಯಗಳು, ಇಮೇಲ್, ಟಿವಿ ಶೋಗಳು ಇವೆಲ್ಲವುಗಳಿಂದ ದಿನವೊಂದಕ್ಕೆ ನೂರ ಎಪ್ಪತ್ನಾಲ್ಕು ಪುಟಗಳನ್ನು ವಾರ್ತಾಪತ್ರಿಕೆಯನ್ನು ಓದುವಷ್ಟು ಶ್ರಮವಾಗುತ್ತದೆ ಎಂದು ತಾಜಾ ಅಧ್ಯಯನಗಳಲ್ಲಿ ತಿಳಿದುಬಂದಿದೆ. ನಿರಂತರವಾಗಿ ಅಗತ್ಯವಾದವುಗಳು, ಅನವಶ್ಯಕಗಳನ್ನು ಆ ರೀತಿ ಮೆದುಳಿಗೆ ತುರುಕುತ್ತಲೇ ಇದ್ದೇವೆ. ಆದುದರಿಂದ ಬಹುಬೇಗ ಸುಸ್ತಾಗುತ್ತೇವೆ. ರಜಾ ಪ್ರವಾಸಕ್ಕೆ ಹೋದಾಗ ನಿತ್ಯದ ಕೆಲಸಗಳು ಇರುವುದಿಲ್ಲ. ಮೆದುಳು ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತದೆ. ಹೊಸ ಪ್ರದೇಶಗಳನ್ನು ಸುತ್ತುತ್ತೇವೆ, ರುಚಿಗಳನ್ನು ಆಸ್ವಾದಿಸುತ್ತೇವೆ, ಒಳ್ಳೆಯ ಉಡುಪುಗಳನ್ನು ಧರಿಸುತ್ತೇವೆ. ಇದೆಲ್ಲವೂ ಮನಸ್ಸಿಗೆ ಹಬ್ಬದಂತಹ ಉತ್ಸಾಹವನ್ನು ತುಂಬುತ್ತದೆ.
ಇಂತಹ ಸಮಯದಲ್ಲಿ ಹೊಸ ಆಲೋಚನೆಗಳು ಬರುತ್ತವೆ, ಸೃಜನಶೀಲತೆ ವೃದ್ಧಿಯಾಗುತ್ತದೆ. ಕ್ರಿಯೇಟಿವ್ ಫೀಲ್ಡ್ನಲ್ಲಿರುವವರು ಇಂತಹ ವೆಕೇಶನ್ಗಳನ್ನು ಹೆಚ್ಚು ಇಷ್ಟಪಡುತ್ತಾರೆ. ಆಂದೋಲನ, ನಿರಾಸಕ್ತಿ ಇಲ್ಲದಿರುವಾಗ ಮೆದುಳು ಚೆನ್ನಾಗಿ ಕೆಲಸ ಮಾಡುತ್ತದೆ. ಅದಕ್ಕಾಗಿ ಒತ್ತಡಕ್ಕೊಳಗಾಗದೆ ಪ್ರಶಾಂತ ಮನಸ್ಸಿನಿಂದ ಪರೀಕ್ಷೆಗಳನ್ನು ಬರೆಯಿರಿ ಎಂದು ವಿದ್ಯಾರ್ಥಿಗಳಿಗೆ ಹಿರಿಯರು ಮಾರ್ಗದರ್ಶನ ಮಾಡುತ್ತಾರೆ. ಪಾರ್ಕ್ನಲ್ಲಿ ವಾಕಿಂಗ್ ಮಾಡಿದಾಗ, ಮಧ್ಯಾಹ್ನ ನಿದ್ರೆಯಿಂದ ಎಚ್ಚೆತ್ತ ನಂತರ ನಮ್ಮ ಮನಸ್ಸು ತುಂಬ ರಿಲ್ಯಾಕ್ಸ್ ಆಗಿ ಇರುತ್ತದೆಯಂತೆ. ಜೀವನದಲ್ಲಿ ಏನಾದರೂ ಮುಖ್ಯವಾದ ನಿರ್ಣಯ ತೆಗೆದುಕೊಳ್ಳುವಾಗ ಸ್ವಲ್ಪ ನಿಧಾನಿಸಿ ಪ್ರಶಾಂತ ಮನಸ್ಸಿನಿಂದ ನಿರ್ಣಯ ಮಾಡಿದರೆ ಉತ್ತಮ ಫಲಿತಾಂಶ ಇರುತ್ತದೆ. ವಿಷಯವನ್ನು ಅರಿತುಕೊಂಡ ನಂತರ ತಕ್ಷಣವೇ ನಿರ್ಣಯವನ್ನು ತೆಗೆದುಕೊಳ್ಳಬಹುದೆಂದು ಅನಿಸುತ್ತಿದೆಯಾದರೂ ಆ ನಂತರವೂ ಸಹ ಸ್ವಲ್ಪ ನಿಧಾನಿಸಿ ಮುಂದಡಿಯಿಡುವುದು ಒಳ್ಳೆಯದು. ಯಾವುದಾದರೂ ವಿಷಯದಲ್ಲಿ ನಾವು ಅವಸರ ಪಡುತ್ತಿರುವಾಗ, ಯಾವುದಾದರೂ ಪ್ರದೇಶವು ನಮಗೆ ಸುರಕ್ಷಿತವಾದುದಲ್ಲ ಎಂದು ಅನಿಸುತ್ತಿರುವಾಗ ನಮ್ಮ ಶರೀರವು ಕಾರ್ಟಿಸೋಲ್, ಎಪಿನೆಫ್ರಿನ್ ಎಂಬ ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡುತ್ತದೆ. ಆ ಪರಿಸ್ಥಿತಿಯೊಂದಿಗೆ ಹೋರಾಡುವಂತೆ ಇಲ್ಲವೇ ಅಲ್ಲಿಂದ ಪಲಾಯನವಾಗುವಂತೆ ಈ ಹಾರ್ಮೋನ್ಗಳು ಪ್ರೇರೇಪಿಸುತ್ತವೆ. ಮೇಲಿಂದ ಮೇಲೆ ಇಂತಹವುಗಳು ನಡೆಯುತ್ತಿದ್ದರೆ ಅನೇಕ ವರ್ಷಗಳ ನಂತರ ದೀರ್ಘಕಾಲಿಕ ವ್ಯಾಧಿಗಳು ಬರುವ ಸಾಧ್ಯತೆ ಇರುತ್ತದೆ. ಅದರಿಂದಾಗಿಯೇ ಆಗಾಗ್ಗೆ ರಜಾಗಳು ವಿಹಾರಯಾತ್ರೆಗಳಲ್ಲಿ ಕಳೆಯುತ್ತಿದ್ದರೆ ಮೆದುಳು ವಿಶ್ರಾಂತಿಯನ್ನು ಹೊಂದಿ ಡ್ಯಾಮೇಜ್ ಆಗಿರುವ ಕಣಗಳನ್ನು ರಿಪೇರಿ ಮಾಡಿಕೊಂಡು ಹೊಸ ಶಕ್ತಿಯನ್ನು ಪಡೆಯುತ್ತದೆ. ಎಂತಹುದೇ ವೆಕೇಶನ್ ಆದರೂ ಮೆದುಳಿಗೆ ಒಳ್ಳೆಯದು. ಆದರೆ ಮನೆಯಿಂದ ದೂರ ಹೋಗಿ ಹೊಸ ಸಂಸ್ಕೃತಿಗಳ ಬಗ್ಗೆ ತಿಳಿದುಕೊಳ್ಳುವಂತಹುದು ಮೆದುಳಿಗೆ ಸಾಣೆ ಹಿಡಿದ ರೀತಿ ಕೆಲಸ ಮಾಡುತ್ತವೆ. ಆದ್ದರಿಂದ ಹೊಸ ಆಲೋಚನೆಗಳು ಪುಟಿದೇಳುತ್ತವೆ. ನಾವು ಇಷ್ಟು ದಿನ ಬೆಳೆದ ವಾತಾವರಣದಿಂದಾಗಿ ಒಂದೇ ತರಹದ ಆಲೋಚನೆಯಲ್ಲಿ ಇರುತ್ತೇವೆ. ಆದರೆ ಹೊಸ ಸಂಸ್ಕೃತಿಯಲ್ಲಿನ ಪದ್ಧತಿ, ಆಚಾರಗಳು ಗೊತ್ತಾದಾಗ ನಮ್ಮ ದೃಷ್ಟಿಕೋನದಲ್ಲಿ ಖಂಡಿತ ಬದಲಾವಣೆ ಉಂಟಾಗುತ್ತದೆ. ಆಗಾಗ ವಿಹಾರಗಳಿಗೆ ಹೋಗುವವರೊಂದಿಗೆ ಹೋಲಿಸಿದರೆ ನಿರಂತರವಾಗಿ ಆಫೀಸಿನಲ್ಲಿರುವವರು ಮೂರು ಪಟ್ಟು ಡಿಪ್ರೆಷನ್, ಕಳವಳಕ್ಕೆ ಗುರಿಯಾಗುತ್ತಿದ್ದಾರೆಂದು ಗುರಿಯಾಗುತ್ತಿದ್ದಾರಂತೆ. ಎರಡು ವಾರಗಳ ಕಾಲ ವಿಶ್ರಾಂತಿ ತೆಗೆದುಕೊಂಡರೆ ಸಾಕು, ಪ್ರಪಂಚದಲ್ಲಿನ ಸಂತೋಷವೆಲ್ಲ ನಮ್ಮಲ್ಲೇ ಇರುವಂತಹ ಅನುಭೂತಿ ಉಂಟಾಗುತ್ತದೆ ಎಂಬುದನ್ನು ಅಧ್ಯಯನಗಳು ದೃಢಪಡಿಸಿವೆ. ನಾವು ರಜೆಗಳಲ್ಲಿದ್ದಾಗ ಉತ್ಪತ್ತಿಯಾಗುವ ಸಂತೋಷದ ಎಂಡಾರ್ಫಿನ್ಗಳು ಬಳಲಿಕೆಯ ಹಾರ್ಮೋನ್ಗಳೊಂದಿಗೆ ಹೋರಾಡಿ ಗೆಲ್ಲುತ್ತವೆ. ಮೇಲಿಂದ ಮೇಲೆ ರಜಾ ಹಾಕಿ ಪ್ರವಾಸ ಮಾಡುತ್ತಿದ್ದರೆ ಏಕಾಗ್ರತೆ ಹೇಗೆ ವೃದ್ಧಿಸುತ್ತದೆ ಎಂಬ ಅನುಮಾನ ಬರುವುದುಂಟು. ಇದು ವಾಸ್ತವ ಸಂಗತಿ. ಸದಾ ಒತ್ತಡದಲ್ಲೇ ಇರುವುದರಿಂದ ನಮ್ಮ ಜ್ಞಾಪಕ ಶಕ್ತಿ ಕುಂಠಿತವಾಗುತ್ತದೆ. ಜೊತೆಗೆ ಯೋಚಿಸುವುದನ್ನು ಸಾಧಿಸುವಲ್ಲಿ ಹಿನ್ನಡೆ ಆಗುವಂತೆ ಮಾಡುತ್ತದೆ. ಏಕೆಂದರೆ ಒತ್ತಡದಲ್ಲಿ ಏಕಾಗ್ರತೆ ಇರುವುದಿಲ್ಲ. ವಿಹಾರಗಳಿಂದ ಶಕ್ತಿವಂತರಾಗಿ ಮಾರ್ಪಾಡುತ್ತೇವೆ. ಆದುದರಿಂದ ಮಾಡುವ ಕೆಲಸದಿಂದ ಏಕಾಗ್ರತೆ ಮೂಡುತ್ತದೆ. ಸದಾಕಾಲ ಕಂಪ್ಯೂಟರ್ಗಳ ಮುಂದೆ ಕೂಡುವುದರಿಂದ ಉತ್ಪಾದಕತೆ ಹೆಚ್ಚುತ್ತದೆ ಎಂಬುದು ತಪ್ಪು ಭಾವನೆ. ಕೆಲವು ಕಾರ್ಪೊರೇಟ್ ಕಚೇರಿಗಳು ಉದ್ಯೋಗಿಗಳ ರಿಫ್ರೆಶ್ಮೆಂಟ್ಗಾಗಿ ಟೂರ್ಗಳನ್ನು ಪ್ಲಾನ್ ಮಾಡುತ್ತಾರೆ. ಇದರಿಂದ ಉದ್ಯೋಗಿಗಳು ರಿಲ್ಯಾಕ್ಸ್ ಆಗುತ್ತಾರೆ. ಟೂರ್ನಿಂದ ಹಿಂತಿರುಗಿದ ನಂತರ ಹೆಚ್ಚಿನ ಹುರುಪಿನಿಂದ ಕೆಲಸ ಮಾಡಿ ಉತ್ಪಾದನೆ ಹೆಚ್ಚುವ ರೀತಿಯಲ್ಲಿ ಕೆಲಸದಲ್ಲಿ ಮಗ್ನರಾಗುತ್ತಾರೆ. ಆತ್ಮಸಂತೃಪ್ತಿಯು ಎಲ್ಲ ವಿಷಯಗಳಲ್ಲೂ ಪ್ರಭಾವವನ್ನು ಬೀರುತ್ತದೆ. ಆದರೆ ಇಲ್ಲಿ ಒಂದು ವಿಷಯವನ್ನು ಮರೆಯಬಾರದು. ಕೆಲವು ಮಂದಿ ಎಲ್ಲಿಗೇ ಹೋದರೂ ಕೈಯಲ್ಲಿ ಮೊಬೈಲನ್ನು ಬಿಟ್ಟಿರುವುದಿಲ್ಲ. ಕಚೇರಿ ವ್ಯವಹಾರ, ಬೇರೆ ಬೇರೆಯ ರೀತಿಯ ಚಾಟ್ಸ್ಗಳಲ್ಲಿ ಮುಳುಗಿಬಿಡುತ್ತಾರೆ. ಇದರಿಂದ ಮೆದುಳಿಗಷ್ಟೇ ಅಲ್ಲದೆ ನಿಮಗೂ ಹೆಚ್ಚಿನ ಪ್ರಯೋಜನವಿರುವುದಿಲ್ಲ. ಮೊಬೈಲ್ ಕಾಲ್ಗಳಿಂದ ದೂರ ಉಳಿದು ನೀವಷ್ಟೇ ಅಥವಾ ನಿಮ್ಮ ಕುಟುಂಬದವರೊಂದಿಗೆ ಕಾಲ ಕಳೆದರೂ ಕಳೆದರೆ ಮಾತ್ರ ಬ್ರೈನ್ ವೆಕೇಶನ್ನಿಂದ ಲಾಭ ಉಂಟಾಗುತ್ತದೆ. ಧನ್ಯವಾದಗಳು.